ಸಿ ಪಿನ್ ಚಾರ್ಜರು, ಈ ಮೈಕ್ ಚಾರ್ಜ್ ಮಾಡೋಕೆ ಲಾಂಗ್ ಪ್ರೆಸ್ ಮಾಡಿದರೆ ಆನ್ ಆಗುತ್ತೆ. ಹಲೋ ಹಾಯ್ ಗಾಯ್ಸ್, ಬನ್ನಿ ವೈರ್ಲೆಸ್ ಬ್ಲೂಟೂತ್ ಅನ್ಬಾಕ್ಸ್ ಮಾಡೋಣ. ಒಂದು ಕಾರ್ಡ್ ಕೊಟ್ಟಿದ್ದಾರೆ, ಒಂದು ಕಾರ್ಡ್ ಕೊಟ್ಟಿದ್ದಾರೆ. ವೈರ್ಲೆಸ್ ಮೈಕ್ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಸಿ ಪಿನ್ ಚಾರ್ಜರ್, ಇದು ಬಂದು ರಿಸೀವರ್, ಇದು ಮೈಕ್ ನೋಡಿ, ಮೈಕ್ ವೈರ್ಲೆಸ್ ಮೈಕ್ ಚೆನ್ನಾಗಿದೆ ನೋಡಿ. ಎರಡು ಮೈಕ್ ಕೊಡ್ತಾರೆ, ಆರಾಮಾಗಿ ಯೂಸ್ ಮಾಡ್ಕೋಬೋದು.
ಯಾವ ರೀತಿ ಆನ್ ಮಾಡಬೇಕಂದ್ರೆ ಸೆಟ್ಟಿಂಗಲ್ಲಿ ಹೋಗಿ ಸೆಟ್ಟಿಂಗಲ್ಲಿ ಹೋಗಿ ಇಲ್ಲಿ ಸೆಕೆಂಡ್ ಆಪ್ಷನ್ ಇದೆ ಬ್ಲೂಟೂತ್ ಅಂದ ಡಿವೈಸ್ ಅಂತ, ಅದು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ ಓ ಟಿ ಜಿ ಅಂತ ಐತೆ ನೋಡು, O T G and U S B ಅಂತ ಇರುತ್ತೆ. ಇದು ಆನ್ ಮಾಡಿದರೆ ಮೈಕ್ ವೈರ್ಲೆಸ್ ಮೈಕ್ ಕನೆಕ್ಟ್ ಆಗುತ್ತೆ.
ಈ ರೀತಿ ಕನೆಕ್ಟ್ ಮಾಡಿಕೊಂಡು ಈ ರೀತಿ ಕನೆಕ್ಟ್ ಮಾಡ್ಕೊಂಡು ಮಾತಾಡ್ಬೋದು, ಅಥವಾ ಇಲ್ಲ ಈ ರೀತಿ ಇಟ್ಕೊಂಡು ಮಾತಾಡ್ಬೋದು. ಓಕೆನಾ? ಈ ರೀತಿ ಮೈಕ್ ತಗೊಳ್ಳಿ. ಯೂಟ್ಯೂಬ್ ಬ್ಲಾಗ್ ಮಾಡೋರಿಗೆ, ಇನ್ಸ್ಟಾಗ್ರಾಮ್ ಇನ್ಸ್ಟಾದಲ್ಲಿ ರೀಲ್ಸ್ ಮಾಡೋರಿಗೆ ಅವರಿಗೆಲ್ಲ ಹೆಲ್ಪ್ ಆಗುತ್ತೆ. ಈ ಫುಡ್ ಬ್ಲಾಗ್ ಮಾಡೋರಿಗೆ ಅವರಿಗೆಲ್ಲ ಹೆಲ್ಪ್ ಆಗುತ್ತೆ. ಈ ಪ್ಲೇಸ್ ಬಗ್ಗೆ ಹೇಳಬೇಕು ಅಂದರೆ ಅದು ಅವರಿಗೂ ಹೆಲ್ಪ್ ಆಗುತ್ತೆ. ಈ ರೀತಿ ಮೈಕ್ ತಗೊಳ್ಳಿ, ಜಸ್ಟ್ ನಾನ್ನೂರು ರೂಪಾಯಿ. ಈಗ ನಾನ್ನೂರು ರೂಪಾಯಿ ಏನು ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೊಟ್ಟು ಫೋನೇ ತಗೊತಾರೆ ಅಂದರೆ ನಾನ್ನೂರು ರೂಪಾಯಿ ಕೊಟ್ಟು ಮೈಕ್ ತಗೊಳಲ್ವಾ? ಮೈಕ್ ತಗೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.